To A K Ammu prapancha. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಮೀಶೋದಿಂದ ಒಂದಷ್ಟು ಪ್ರಾಡಕ್ಟ್ಗಳನ್ನು ಆರ್ಡರ್ ಮಾಡಿದ್ದೀವಿ, ಹೇಗಿದೆ ಅಂತ ನೋಡೋಣ. ವೆಯ್ಟ್ ವೆಯ್ಟ್ ವೆಯ್ಟ್, ಇದರಲ್ಲಿ ನಿಮಗೆ ಇಷ್ಟವಾದಿದ್ದು ಯಾವ ಪ್ರಾಡಕ್ಟ್ ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಮತ್ತು ಪಾಟ್ ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ಏಯ್ಟ್. ಚೆನ್ನಾಗಿದೆ ತುಂಬಾ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಬಟ್ ನನಗನ್ನಿಸ್ತಾ ಇದೆ ಸ್ವಲ್ಪ ಚಿಕ್ಕದಾಯಿತು. ಫೋಟೋದಲ್ಲಿ ನೋಡೋದ್ರಲ್ಲಿ ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇತ್ತು, ಆದರೆ ಚಿಕ್ಕದಾಯಿತು. ಬನ್ನಿ ನೆಕ್ಸ್ಟ್ ಪ್ರಾಡಕ್ಟನ್ನು ನೋಡೋಣ. ಇದು ಬಂದು ಫೈವ್ ಪೀಸ್ ಬೆಡ್ ಕವರು, ಎರಡು ಪಿಲ್ಲೋ ಕವರ್ ಇರುತ್ತೆ, ಮತ್ತು ಚಿಕ್ಕ ಚಿಕ್ಕದಾಗಿ ಎರಡು ಪಿಲ್ಲೋಸ್ ಕೊಟ್ಟಿದ್ದಾರೆ ಫ್ರೀಯಾಗಿ, ಮತ್ತು ಬೆಡ್ ಕವರ್ ಅಷ್ಟು ಬಂದಿದೆ. ಪಿಲ್ಲೋ ಕವರ್ ಅಂತೂ ತುಂಬಾ ಚೆನ್ನಾಗಿದೆ. ಜಿಪ್ ಅಂತೂ ಜಿಪ್ಪು ಕೊಟ್ಟಿದ್ದಾರೆ, ಜಿಪ್ಪು ತುಂಬ ಚೆನ್ನಾಗಿದೆ, ಎರಡಕ್ಕೂ ಜಿಪ್ ಕೊಟ್ಟಿದ್ದಾರೆ. ಬೆಡ್ ಕವರು ತುಂಬ ಚೆನ್ನಾಗಿದೆ. ಇದನ್ನು ಮುಂದೆ ನಾನು ಯೂಸ್ ಮಾಡಿದಾಗ ನಿಮಗೆ ಮತ್ತೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಪ್ರೈಸ್ ಬಂದು five hundred seven rupees. Next product open ಮಾಡೋಣ. ಮೀಶೋದವರು ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಏನಿದೆ ಇದರಲ್ಲಿ ನಾನು ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತೀನಿ, ಯಾಕಂದರೆ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇರೋದು. ಫಸ್ಟ್ ನಾನು ಓಪನ್ ಮಾಡಿಲ್ಲ. ಇದು ಬಂದು ಬಾತ್ರೂಮ್ ಬಾಕ್ಸ್ ಅಂತ. ಬಾತ್ರೂಮಲ್ಲೇ ಹಾಕ್ಬೇಕಂತೇನಿಲ್ಲ, ಕಿಚನಲ್ಲಿ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿದೆ, ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಇದ್ರ ಗಮ್ ಹೇಗಿದೆ ಅಂತ ಯೂಸ್ ಮಾಡಿದ ಮೇಲೆ ನಾನು ನಿಮಗೆ ಹೇಳ್ತೀನಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾಲ್ಕು ಬಂದಿದೆ. ಓವರಾಲ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾಲ್ಕು ಬಂದಿದೆ ಇದರಲ್ಲಿ. ಕಿಚನಲ್ಲಿ ಕೂಡ ನಾವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ ತುಂಬಾ. ಮತ್ತು ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ ಏನಂತ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಂದು ಇದು ಆಯಿಲ್ ಬಾಟಲ್ಸು, ಚೆನ್ನಾಗಿದೆ ತುಂಬಾ. ಬೇರೆಯವ್ರ ವಿಡಿಯೋದಲ್ಲೆಲ್ಲ ನೋಡಿ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು, ಹಾಗಾಗಿ ನಾನು ತರಿಸಿದ್ದೀನಿ. ಈ ರೇಟ್ಗೆ ವರ್ತು ಅಂತ ಅನಿಸುತ್ತೆ. One sixty two four five C bottle ಬರುತ್ತೆ, ಎರಡು ಆಯಿಲ್ ಬಾಟಲ್ಸ್ ಬರುತ್ತೆ. ಚೆನ್ನಾಗಿದೆ, ಪುಟ್ ಪುಟ್ಟಾಗಿ ಕ್ವಾಲಿಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ನಿಮಗೂ ಇಷ್ಟ ಆದರೆ ನೀವು ಆರ್ಡರ್ ಮಾಡ್ಬೋದು, ಚೆನ್ನಾಗಿದೆ ತುಂಬಾ. ಹೇರ್ ಕಂಟೈನರ್ ಅಂತೂ ತುಂಬಾ ಚೆನ್ನಾಗಿದೆ, ಸ್ವಲ್ಪನೂ ಆಯಿಲ್ ಲೀಕ್ ಆಗಲ್ಲ ಅನಿಸುತ್ತೆ, ಅಷ್ಟು ಟೈಟಾಗಿದೆ. ನಾನು ಚೆಕ್ ಮಾಡಿದೆ, ತುಂಬಾ ಚೆನ್ನಾಗಿದೆ.
ನೀವು ಆರ್ಡರ್ ಮಾಡ್ಬೋದು. ಒನ್ ಸಿಕ್ಸ್ಟಿ ರುಪೀಸ್ಗೆ ಯಾರು ಕೊಡ್ತಾರೆ ಹೇಳಿ? ಅದು ನಾಲ್ಕು ಸ್ಪೈಸಿ ಬಾಟಲ್ ಮತ್ತೆರಡು ಆಯಿಲ್ ಬಾಟಲ್ಸ್. ಇದರ ರೈಟ್ ಸ್ಕ್ರೀನ್ ಮೇಲೆ ಬರ್ತಾಯಿದೆ, ನೋಡ್ಬೋದು. ಇದ್ರ ಲಿಂಕನ್ನು ಕೆಳಗಡೆ ಹಾಕಿರ್ತೀನಿ, ಚೆಕ್ ಮಾಡಿ. ಓವರಾಲ್ ತುಂಬಾ ಚೆನ್ನಾಗಿದೆ. ಆಯಿಲ್ ಫಿಲ್ ಮಾಡೋದಕ್ಕೂ ಕೂಡ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ನೆಕ್ಸ್ಟ್ ಬಂದು ಇದು ಸ್ಟೋರೇಜ್ ಬ್ಯಾಸ್ಕೆಟ್ಸ್. ಇದು ಚೆನ್ನಾಗಿದೆ. ಇದರಲ್ಲಿ ಮಲ್ಟಿಪರ್ಪಸ್ ಏನು ಬೇಕಾದರೂ ಇಡ್ಬೋದು ನಾವು. ಚಿಕ್ಕ ಚಿಕ್ಕ ಬಟ್ಟೆಗಳು, ಮಕ್ಕಳು ಇದ್ದರೆ ಮನೆಯಲ್ಲಿ ಮಕ್ಕಳ ಬಟ್ಟೆಗಳು ಇಡ್ಬೋದು, ಇಲ್ಲಾಂದರೆ ಕಿಚನಲ್ಲಿ ಯೂಸ್ ಮಾಡ್ಬೋದು. ಈರುಳ್ಳಿ, ಬೆಳ್ಳುಳ್ಳಿ ಆ ಥರ ಐಟಮ್ ಯೂಸ್ ಮಾಡ್ಬೋದು. ಇಲ್ಲಾಂದರೆ ತರಕಾರಿ ಕೂಡ ಯೂಸ್ ಮಾಡಿ ಇಡ್ಬೋದು. ಯಾಕೆಂದರೆ ಇದರಲ್ಲಿ ನೋಡಿ ಏರ್ ಹೋಗೋಕ್ಕೆ ಜಾಗ ಇದೆ, ಹಾಗಾಗಿ ತರಕಾರಿ ಕೂಡ ಯೂಸ್ ಮಾಡ್ಬೋದು. ಚೆನ್ನಾಗಿದೆ. ಆದರೆ ತುಂಬ ಚಿಕ್ಕದು ಅನ್ನಿಸ್ತು ಅಷ್ಟೇ ನನಗೆ. ಅಲ್ಲಿ ಫೋಟೋದಲ್ಲಿ ನೋಡಬೇಕಾದ್ರೆ ದೊಡ್ಡ ಸೈಜ್ ಕಾಣಿಸ್ತು, ಇಲ್ಲಿ ರಿಯಲಾಗಿ ನೋಡಬೇಕಾದ್ರೆ ಸ್ವಲ್ಪ ಚಿಕ್ಕದು ಅನ್ನಿಸ್ತು. ಕ್ವಾಲಿಟಿ ಬಟ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಬಂದು ಸ್ಟೇನ್ಲೆಸ್ ಸ್ಟೀಲಲ್ಲಿದೆ, ತುಂಬಾ ಚೆನ್ನಾಗಿದೆ. ಕೌಂಟರ್ ರಾಕ್ ಇದು, ಕೌಂಟ್ರಲ್ಲಿ ಫೇಸಲ್ಲಿ ಇಟ್ಕೋಬೋದು, ಚೆನ್ನಾಗಿದೆ, ಇಷ್ಟ ಆಯಿತು. ಪುಟ್ಟದಾಗಿದೆ ಬಟ್ ತುಂಬಾ ಚೆನ್ನಾಗಿದೆ, ಗಟ್ಟಿಯಾಗಿದೆ, ಪರವಾಗಿಲ್ಲ. ನಾವು ಬಾಟಲ್ಸು, ಜಾರ್ಸು ಏನು ಬೇಕಾದರೂ ಇಟ್ಕೋಬೋದು. ನೆಕ್ಸ್ಟ್ ಬಂದು ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ಇದು ಬಂದು ವಾಲ್ ಹುಕ್ಸ್. ಇದು ಇವಾಗಂತೂ ಇವಾಗಿರೋ ಮನೆಗಳಲ್ಲಿ ಮೊಳೆ ಹೊಡೆಯೋಕ್ಕಾಗಲ್ಲ, ಹಾಗಾಗಿ ಇದು ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಒಂದೆರಡು ಯೂಸ್ ಮಾಡಿದ್ದೀನಿ ನಾನು, ಚೆನ್ನಾಗಿದೆ. ಗಮ್ಮೆಲ್ಲ ತುಂಬಾ ಚೆನ್ನಾಗಿದೆ, ಗಟ್ಟಿಯಾಗಿದೆ, ಯೂಸ್ ಮಾಡ್ಬೋದು, ಚೆನ್ನಾಗಿದೆ, ಓವರಾಲ್ ಚೆನ್ನಾಗಿದೆ. ಇದ್ರ ರೈಟ್ ಬಂದು ಟೂ ಫಿಫ್ಟೀನ್ ರುಪೀಸ್ ವರ್ತು ಅಂತ ಹೇಳಿಸುತ್ತೆ. ಇದರಲ್ಲಿ ಟ್ವೆಂಟಿ ಫೈವ್ ಪೀಸ್ ಬರುತ್ತೆ, ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ನೀವು ಕೂಡ ಆರ್ಡ್ರು ಮಾಡ್ಕೋಬೋದು. ಇಲ್ಲ ನನಗೆ ಗೊತ್ತಾಗ್ತಿಲ್ಲ ಅಂದರೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅದರಿಂದ ಆರ್ಡ್ರು ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟು ಕಿಚನ್ ಮೇಕ್ ಓವರ್ ಮಾಡ್ತೀನಿ, ಇದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿ.
ಬೇಕು ಅಂದವರು ಕಮೆಂಟ್ ಮಾಡಿ ಪ್ಲೀಸ್. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ನಮಗೆ. ನಾನು ಇನ್ನೂ ಹೆಚ್ಚು ಚೆನ್ನಾಗಿರೋ ವೀಡಿಯೋಸು ಹಾಕ್ತೀನಿ. ಮತ್ತು ನಿಮಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಈ ಥರ ಪ್ರಾಡಕ್ಟ್ you videos ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೆಕ್ಸ್ಟ್ ಬಂದು ಪ್ಲ್ಯಾಸ್ಟಿಕ್ ಸ್ಟೋರೇಜ್ ಜಾರ್ಸ್ ಇದು. ಇದು ಕೂಡ ತುಂಬ ಚೆನ್ನಾಗಿದೆ. ಟ್ವೆಂಟಿ ಫೋರ್ ಸೆಟ್ ಬರುತ್ತೆ ಇದರಲ್ಲಿ. ನೋಡಲ್ಲಿ ಒಂದೊಂದು ಡಬ್ಬದಲ್ಲಿ ನಾಲ್ಕು ಪೀಸ್ ಇರುತ್ತೆ. ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಗ್ಲಾಸಲ್ಲಿ ತೊಗೊಳಕ್ಕೆ ಇಷ್ಟ ಆಯಿತು, ಬಟ್ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ ಅಲ್ವಾ. ಅದಲ್ಲದೆ ನಮ್ಮದು ರೆಂಟ್ ಮನೆಗಳಲ್ಲಿ ಗ್ಲಾಸ್ ಜಾರ್ಗಳು ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ತೊಗೊಂಡೆ. ಇದು ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನಾಲ್ಕು ಪೀಸ್ ಇರುತ್ತೆ, ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಗ್ಲಾಸಲ್ಲಿ ತೊಗೊಳಕ್ಕೆ ಇಷ್ಟ ಆಯಿತು, ಬಟ್ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ ಅಲ್ವಾ. ಅದಲ್ಲದೆ ನಮ್ಮದು ರೆಂಟ್ ಮನೆಗಳಲ್ಲಿ ಗ್ಲಾಸ್ ಜಾರ್ಗಳು ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ತೊಗೊಂಡೆ. ಇದು ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ತುಂಬಾ ಇಷ್ಟ ಆಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಯಾವುದೂ ಕೂಡ ಒಂದು ಕೂಡ ಸ್ಕ್ರ್ಯಾಚ್ ಮತ್ತು ಬ್ರೇಕ್ ಯಾವುದೂ ಆಗಿಲ್ಲ, ಎಲ್ಲ ಕೂಡ ಚೆನ್ನಾಗಿ ಬಂದಿದೆ ನನಗೆ. ಅದರಲ್ಲಿ ಒಂದು ಪಿ ಇದರಲ್ಲಿ ನಾಲ್ಕು ನಾಲ್ಕು ಸ್ಪೂನ್ಸ್ ಕೂಡ ಬಂದಿದೆ, ಚೆನ್ನಾಗಿದೆ ತುಂಬಾ. ಓವರಾಲ್ ರೈಟ್ ಬಂದು ಇದು five forty four rupees. Next product ಬಂದು ವಾಲ್ ಹ್ಯಾಂಗರ್. ಇದು ಮಾಮೂಲಿ ನಮ್ಮ ಮನೆ ಕಿಚನಲ್ಲಿರೋ ಸ್ಪೂನು, ಚಾಕ್ಸ್, ಚಾಕುಗಳು ಏನು ಬೇಕಾದರೂ ಹ್ಯಾಂಗ್ ಮಾಡ್ಕೋಬೋದು. ಕಿಚನ್ಗೆ ಯೂಸ್ಫುಲ್ ಅನಿಸುತ್ತೆ, ಚೆನ್ನಾಗಿದೆ ತುಂಬಾ. ಕ್ವಾಲಿಟಿನೂ ಕೂಡ ಗಟ್ಟಿ ಚೆನ್ನಾಗಿದೆ, ಗಟ್ಟಿಯಾಗಿದೆ. ನೆಕ್ಸ್ಟು ಬಂದು ಅದ್ರ ಪ್ರೈಸ್ ಹೇಳ್ತೀನಿ, one sixty one rupees. Next cover ನೋಡೋದಾ, ಇದು ದಿವಾನ್ ಕವರ್. ಇದು ತುಂಬಾ ಚೆನ್ನಾಗಿದೆ, ಕಾಟನ್ ಇದು. ಇದು ಸ್ಮಾಲ್ ಪಿಲ್ಲೋ ಕವರ್ ಬಂದು ಫೈವ್ ಪೀಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೆಕೆಂಡು ಬಿಗ್ ಪಿಲ್ಲೋ ಕವರ್ಸ್ ಅಂತೂ ಎರಡು ಪೀಸ್ ಬಂದಿದೆ, ಒಂದು ದಿವಾನ್ ಕವರ್ ಬಂದಿದೆ, ಚೆನ್ನಾಗಿದೆ, ಓವರಾಲ್ ಚೆನ್ನಾಗಿದೆ.
ಇದ್ರ ರೈಟ್ ಬಂದು ಇದ್ರ ರೈಟ್ ಬಂದು ತ್ರೀ ಫೋರ್ಟಿ ರುಪೀಸ್. ಕಲರ್ಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಪ್ಲೇಟ್ ರಾಕ್ಸ್, ಇದು ತಟ್ಟೆಗಳಿಡೋದಕ್ಕೆ. ನನಗಂತೂ ಇದು ಬೇಕಾಗಿತ್ತು, ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ತರಿಸ್ಬೇಕು ಅನಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಇದರ ರೈಟ್ ಬಂದು one sixty rupees. Next product ನೋಡೋಣ. ಮ್ಯಾಟ್ ಇದು. ವಾವ್, ತುಂಬಾ ಚೆನ್ನಾಗಿದೆ. ಇಷ್ಟು ಇಷ್ಟು ಕಡಿಮೆ ರೇಟಲ್ಲಿ ಯಾರೂ ಕೂಡ ಕೊಡೋಕ್ಕಾಗಲ್ಲ. ರೈಟ್ ತುಂಬಾ ಕಡಿಮೆ ಇದೆ, ಚೆನ್ನಾಗಿದೆ. ಇದ್ರ ರೈಟು ತ್ರೀ ಫೋರ್ಟೀನ್ ರುಪೀಸ್ ಇದು. ಈ ರೇಟಲ್ಲಿ ಯಾರು ಕೊಡ್ತಾರೆ ಹೇಳಿ? ಸಿಂಗಲ್ ತೊಗೋಬೇಕು ಅಂದ್ರೂ ನಾವು ಹಂಡ್ರೆಡ್ ರುಪೀಸ್ ಕೊಡಬೇಕಾಗುತ್ತೆ. ಇದು ಸಿಕ್ಸ್ ಪೀಸ್ ಇದೆ, ತುಂಬಾ ಚೆನ್ನಾಗಿದೆ. ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇದು ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಸೆಲ್ಫ್ ಲೈನ್. ಇದು ನಾವುಗಳು ಸೆಲ್ಫ್ ಮೇಲೆ ಪೇಪರ್, ನ್ಯೂಸ್ ಪೇಪರ್ ಇಟ್ಟು ನಾವು ಪಾತ್ರೆಗಳಾಗಲಿ ಜಾರ್ಸ್ಗಳಾಗಲಿ ಇಡ್ತೀವಿ. ಆದರೆ ಈ ಥರ ಇಟ್ಬಿಟ್ಟು ಜೋಡಿಸಿದ್ರೆ ತುಂಬಾ ಕಲರ್ಫುಲ್ಲಾಗಿರುತ್ತೆ. ಫೈವ್ ಮೀಟರ್ ಇದೆ, ತುಂಬ ದೊಡ್ಡದಾಗಿದೆ. ಒನ್ ಏಯ್ಟಿ ಫೈವ್ ರುಪೀಸ್ ಅದು. ಓವರಾಲ್ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ring light tripod two in one. ಇದು ಚೆನ್ನಾಗಿದೆ. ಇದು ಜಾಸ್ತಿ ಯೂಸ್ ಆಗುತ್ತೆ ವಿಡಿಯೋ ಮಾಡೋರಿಗೆ, ಯೂಸ್ಫುಲ್ ಅನ್ಸ ಅನಿಸುತ್ತೆ. ಲೈಟು ಕೂಡ ತುಂಬ ಬ್ರೈಟ್ ಆಗಿದೆ, ಚೆನ್ನಾಗಿದೆ. ಯೂಸ್ ಮಾಡಿದೆ, ನೋಡಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಇದನ್ನು ಜೋಡಿಸಿ ಆನ್ ಮಾಡಿ ತೋರಿಸ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ. ಚೆನ್ನಾಗಿದೆ ತುಂಬಾ. ಸೆವೆನ್ ಫಿಟ್ ಇದೆ ಇದು. ಇದ್ರ ರೈಟ್ ಬಂದು ಫೈವ್ ಫಿಫ್ಟಿ ಟೂ ರುಪೀಸ್ ಇದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಲೈಟು ಕೂಡ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಹೈಟ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲಿ ಬೇಕಾದರೂ ನಾವು ಇಟ್ಕೋಬೋದು. ಹೈಟ್ ಕಡಿಮೆ ಉದ್ದ ಮಾಡ್ಕೋಬೋದು, ಚೆನ್ನಾಗಿದೆ ಇದು. ನೆಕ್ಸ್ಟು ಲಾಸ್ಟ್ ಪ್ರಾಡಕ್ಟ್ ಇದು. ಇದೇನು ಅಂತ ನೋಡೋಣ. ಪ್ಯಾಕೇಜ್ ಓಪನ್ ಮಾಡೋರ್ಗೆ ಸುಸ್ತಾಗೋಗುತ್ತೆ ನಮಗೆ, ಅಷ್ಟು ಚೆನ್ನಾಗಿ ಪ್ಯಾಕೇಜ್ ಮಾಡಿರ್ತಾರೆ ಮೀಶೋದವರು. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇದು ಮಲ್ಟಿಪರ್ಪಸ್ ಅಂತ ಹೇಳ್ಬೋದು. ಎಲ್ಲಿ ಬೇಕಾದರೂ ನಾವು ಯೂಸ್ ಮಾಡ್ಕೋಬೋದು. ಆಲ್ರೆಡಿ ನನ್ನ ಹತ್ರ ಒಂದಿದೆ, ಬೆಡ್ರೂಮಲ್ಲಿ ಹಾಕಿದ್ದೀನಿ. ನೆಕ್ಸ್ಟು ಇನ್ನೊಂದು ಕಿಚನ್ಗೆ ಬೇಕು ಅಂತ ಆರ್ಡರ್ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ನಾನು ಫಸ್ಟು ತರಿಸಿದ್ನಲ್ಲ, ಅದಕ್ಕಿಂತ ಕೂಡ ಇದು ತುಂಬಾ ಕಲರ್ಫುಲ್ಲಾಗಿದೆ. ಕಲರ್ ತುಂಬಾ ಬ್ರೈಟ್ ಆಗಿದೆ, ಚೆನ್ನಾಗಿದೆ. ಅದಲ್ಲದೆ ಇದು ನಾವೇ ಸೆಟ್ ಮಾಡ್ಕೋಬೋದು, ತುಂಬ ಈಸಿ ಇದೆ. ಫಸ್ಟು ನಾನು ತರಿಸಿದ್ದು ಫೈವ್ ಸ್ಟೋರೇಜು, ಇದು ಬಂದು ಸಿಕ್ಸ್ ಸ್ಟೋರೇಜ್ ಇದೆ. ತುಂಬಾ ಚೆನ್ನಾಗಿದೆ.
ಯಾರ ಹೆಲ್ಪು ಕೂಡ ಬೇಡ, ನಾವೇ ಮಾಡ್ಕೋಬೋದು. ಇದು ಏಯ್ಟ್ ಟ್ವೆಂಟಿ ಸೆವೆನ್ ರುಪೀಸ್ ಇದ್ರ ರೇಟ್ ಬಂದು. ಇವೆಲ್ಲ ಪ್ರಾಡಕ್ಟ್ ನಿಮಗೆ ಇಷ್ಟ ಯಾವುದಾಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಮತ್ತಷ್ಟು ಪ್ರಾಡಕ್ಟ್ ನಿಮಗೆ ಆರ್ಡರ್ ಮಾಡಿದ್ದೀನಿ, ಅದು ಕೂಡ ಇನ್ನೊಂದು ವೀಡಿಯೋ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಯಾವುದೆಲ್ಲ ಯೂಸ್ಫುಲ್ ಆಗುತ್ತೆ, ಯಾವುದೆಲ್ಲ ಚೆನ್ನಾಗಿದೆ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.